ಎಲ್ರಿಗೂ ನಮಸ್ಕಾರ. ಚಿತ್ರರಂಗ ಚಿತ್ರರಂಗದಲ್ಲಿ ಇವತ್ತು ನನಗೆ ನಲವತ್ತೆಂಟು ನಲವತ್ತೊಂಬತ್ತು ಸಿನಿಮಾ ಆಗಿದೆ ಅಂದರೆ ನನಗೆ ಪ್ರೋತ್ಸಾಹ ಕೊಟ್ಟರು ನಮ್ಮ ಜನ. ಇನ್ನೂ ಹದಿನೈದು ಸಿನಿಮಾ ಬೇಕಾಯ್ತು, ಮಿಸ್ ಆಗೋಯ್ತು. ಕಾರಣ ನೀವು ಯಾರು ಹೇಳ್ತೀರಾ? ನಾನು ಹೇಳ್ತೀನಿ. ನನ್ನ ಗುರುಗಳು ವಿಷ್ಣುವರ್ಧನ್ ಇಲ್ಲ, ಅವರಿದ್ರೆ ಪ್ರತಿ ವರ್ಷ ಒಂದೊಂದು ಸಿನಿಮಾ ಮಾಡ್ತಿದ್ದೆ. ಅದರಿಂದ ಹದಿನೈದು ಸಿನಿಮಾ ಕಂಟಿನ್ಯೂ ಆಗೋಕ್ಕೆ ಸಾಧ್ಯ ಆಗಿದೆ. ಆಮೇಲೆ ನಾನು ಚಿತ್ರರಂಗಕ್ಕೆ ಬಂದಾಗ ನಾನು ಬಿಸ್ನೆಸ್ ಮ್ಯಾನ್, ವ್ಯಾಪಾರ ಲಾಭ ಬರುತ್ತೆ ಅಂತಲೇ ಅನ್ಕೋತೀನಿ. ಚಿತ್ರರಂಗಕ್ಕೆ ಬಂದಾಗ ಹೆಸರು ಗೌರವ ಎಲ್ಲ ಕೊಟ್ಟಿದೆ, ಎಲ್ಲೋದ್ರೂ ನಮ್ಗೆ ಗುರುತಿಸ್ತಾರೆ. ನಾನು ಸಿನಿಮಾನ ವೃತ್ತಿ ಮಾಡ್ಕೊಂಬಿಟ್ಟೆ. ಇವತ್ತೇನಾದ್ರು ನಾನು ಸಿನಿಮಾ ರಂಗದಲ್ಲಿ ಇಲ್ದಲೇ ಇದ್ದಿದ್ರೆ ನಮ್ಮ ಚೇತು ಇದಾರಲ್ಲ ಬಿಸ್ನೆಸ್ ಮ್ಯಾನ್, ಅವ್ರು ನಾಳೆ ಬೆಳಿಗ್ಗೆ ಹತ್ತು ಪಿಕ್ಚರ್ ಸ್ಟಾರ್ಟ್ ಮಾಡ್ಬೋದು, ಆ ಶಕ್ತಿ ಇದೆ. ನಮ್ಮ ರಮೇಶ್ ಶೆಟ್ಟಿ ಹತ್ರದವ್ರು ಹತ್ತು ಪಿಕ್ಚರ್ ಒಟ್ಟೆ ಟೈಮ್ ಸ್ಟಾರ್ಟ್ ಮಾಡೋ ಶಕ್ತಿ ಇದೆ. ಹತ್ತು ಪಿಕ್ಚರ್ ಆಡ್ನಾರಿಲ್ಲ, ಒಂದೊಂದು ಹತ್ತು ಹತ್ತು ಕೋಟಿ ಅಂದ್ರೆ ಒಂದು ನೂರೈವತ್ತು ಕೋಟಿ ಆಗ್ಬೋದು ಅಂತ ಶಕ್ತಿ ಇದೆ ಅವ್ರಿಗೆ. ತುಂಬ ಜನ ನಮ್ಮ ಚಿತ್ರರಂಗನ ನಂಬ್ತಾರೆ, ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಅದನ್ನ ನಮ್ಮಲ್ಲಿ ನಾವು ಉಳಿಸ್ಕೊಳ್ಳಲ್ಲ ಕೆಲವರು. ಒಬ್ಬ ರೈತ ತಾನು ಬೆಳೆ ಬೆಳಿಬೇಕು ಅಂದ್ರೆ ಏನ ನಂಬ್ತಾನೆ ಅಂದ್ರೆ ಮಳೆ ನಂಬ್ತಾನೆ. ನಾನು ಅದೇ ರೀತಿ ನನ್ನ ಮಗನ ಬೆಳೆಸ್ಬೇಕು ಅಂತ ನಾನು ನಿರ್ದೇಶಕರು ಮಾತ್ರ ಕರೆದೆ. ಕಲಾವಿದರು ಬಂದಾಗ ಕೆಲವರು ಹೃದಯಪೂರ್ವಕವಾಗಿ ಏನೋ ಕರ್ನ ಕಾಟಾಚಾರಕ್ಕೆ ಅಂತ ತುಂಬಾ ಜನ ಇದ್ದಾರೆ ನಮ್ಮ ಚಿತ್ರರಂಗದಲ್ಲಿ. ನಾನು ಸುಮಾರು ಐವತ್ತು ಸಿನಿಮಾ ಆರ್ಡಿನರಿ ಮಾಡಿಲ್ಲ. ಮಮ್ಮೂಟಿ, ಕಮಲ್ ಹಾಸನ್, ಎ ಆರ್ ರೆಹಮಾನ್ ಈ ಥರದ ದುಡ್ಡಿಟ್ಟು ಸಿನಿಮಾಗಳು ಮಾಡಿದ್ದೀನಿ. ಅಂದರೆ ನನಗೆ ಒಂದು ಭಗವಂತ ಕೆಲ ದುರಾಂಕಾರ ಇವತ್ತು ಕೊಟ್ಟಿಲ್ಲ, ಕೊಡೋದು ಬೇಡ. ಚಿತ್ರರಂಗದಲ್ಲಿ ನಾನೆಲ್ಲ ತುಂಬ ಜನಕ್ಕೆ ಸಹಾಯ ಮಾಡಿದ್ದೀನಿ. ಸಹಾಯ ಅಂದರೆ ಯಾವ ರೀತಿ ಅಂದರೆ ತುಂಬ ದುಡ್ಡಾಗ್ಬೋದು, ಎಲ್ಲ ವಿಷಯದಲ್ಲಿ ನಿಂತ್ಕೊಂಡು ಯಾವುದೇ ಇದ್ರ ಮುಂದೆ ನಿಂತ್ಕೊಂಡು ಸಿನಿಮಾ ಮಾಡ್ತೀನಿ. ಯಾಕೆಂದರೆ ಒಬ್ಬ ನಿರ್ಮಾಪಕ ಉಳಿಬೇಕು, ಚಿತ್ರರಂಗ ಬೆಳಿಬೇಕು. ಚಿತ್ರರಂಗ ಬೆಳೆದ್ರೆ ನಮ್ಮ ಇಂಡಸ್ಟ್ರಿ ಎಲ್ಲ ಚೆನ್ನಾಗಿರ್ತದೆ. ಅದು ಕೆಲವರಿಗೆ ತುಂಬ ಕೃತಜ್ಞತೆ ಕಡಿಮೆ ಇದೆ. ಆಮೇಲೆ ನನ್ನನ್ನು ನನ್ನ ಸ್ಟ್ರೈಟ್ ಮಾಡುವಂತ ಎಲ್ಲ ಬೈದು ನಾನು ಕೇರೆ ಕೇರೆ ಮಾಡೋದು. ಯಾಕೆ ನಾನು ಯಾರ ಹತ್ರ ಯಾರ ಸಾಲ ತಂದು ಬಸ್ಕಿ ಹೊಡೆದು ನಮಸ್ಕಾರ ಹೊಡೆಯೋ ಲೈಫಲ್ಲಿ ಕ್ಯಾಟಗಿರಿ ನಾನಿಲ್ಲ. ನಾನೊಂದು ಕಾಲದಲ್ಲಿ ಆಟೋ ಡ್ರೈವರ್, ಇವತ್ತು ಪ್ರೊಡ್ಯೂಸರ್. ನನ್ನನ್ನು ಯಾರು ಶೇಕ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಬಾರ ಬ್ರಾಟ್ ಯಾರ್ದು ದುಡ್ಡು ತಂದಿಲ್ಲಲ್ಲಪ್ಪ, ನಮ್ಮ ಅಪ್ಪಂದು ಇಸ್ಕೊಳ್ಳಿಲ್ಲ ನಾನು. ಅದಕ್ಕೆ ಈ ನನ್ನ ಮಗ ನನ್ನ ಹತ್ರ ಇಸ್ಕೊಳ್ಳಲ್ಲ. ಅವನೇನ ಕಾಸು ಕೇಳಿದ್ರೆ ನನ್ನ ದೊಡ್ಡ ಲಾಕರ್ ಡ್ರೈವರ್ಲಿ ಬೀಗ ಅಲ್ಲೇ ಬಿದ್ದಿರ್ತದೆ. ತಗೊಂಡ್ರೆ ಅವರ ನಮ್ಮಮ್ಮ ನನ್ನ ಹೆಂಡತಿ ಹತ್ರ ಹೇಳ್ತಾನೆ, ಇಲ್ಲಮ್ಮ ನೀನೇ ಐನೂರು ಸಾವಿರ ಕೊಡು. ನಾನೇ ನೀ ಡಬ್ಬಾ ನನ್ನ ಮಗನ ಯಾರೇ ಇವನು ಐನೂರು ಸಾವಿರ ಒಂದು ಐದು ಸಾವಿರ ಐವತ್ತು ಸಾವಿರ ತೊಗೊಂಡೋಗಂದ್ರೆ ನನಗೇಂತ ಕಾಸು, ನನಗೇನು ಖರ್ಚು ಅಂತ ಏನು ಮಾಡಲಿ ಈಗ ಅವ್ನಿಗೆ ನಾನೇನು ಮಾಡ್ತೀನಿ ಅಂದರೆ ಅವ್ನ ಗಾಡಿ ವಾರಕ್ಕೊಂದ್ಸತಿ ನಾನೇ ಫುಲ್ ಟ್ಯಾಂಕ್ ಮಾಡಿಟ್ಬಿಡೋದು.
ಇದು ಅಪ್ಪನ ಖರ್ಚಾಗ್ಬಿಡುತ್ತೆ ನನಗೆ. ಯಾವ್ದೋ ಪೃಥ್ವ ವಾತ್ಸಲ್ಯ ಐತಲ್ಲ ಮಗಂದು, ಆ ಥರ ಆಗ್ಬಿಡುತ್ತೆ ನಮಗೆ. ನಾನು ಹೇಳ್ದೆ, ಹಾ. ಆಮೇಲೆ ತುಂಬಾ ಜನ ಶ್ರೇಯಸ್ಗಿದಾರಲ್ಲ ಫ್ರೆಂಡ್ಸು, ಏನೋ ನಿಮ್ಮಪ್ಪ ನನ್ನ ಮಗ ಕಾಸೆ ಖರ್ಚು ಮಾಡಲ್ಲ ಅಂತಾರೆ. ಅವ್ರ ದುಡ್ಡಿನ ವ್ಯಾಲ್ಯೂ ಗೊತ್ತಿಲ್ಲ, ಅವ್ರ ಅಪ್ಪನ ಕಳಿಬೇಕು ಅಂತ ಎಷ್ಟೋ ಜನ ಸ್ನೇಹಿತರು ಫ್ರೆಂಡ್ ಅವ್ರೆ. ಕೆಲವರು ಏನಂತ ನಿಮ್ಮಪ್ಪ ಏನಮ್ಮ ಒಂದು ಹತ್ತು ಕೋಟಿ ಹದಿನೈದು ಕೋಟಿ ಖರ್ಚು, ನಾಳೆ ಬೆಟ್ಟಿಗೆ ಇಪ್ಪತ್ತೈದು ಕೋಟಿ ಖರ್ಚು ಮಾಡ್ತೀನಿ, ಟುಮಾರೋ ಮಾರ್ನಿಂಗ್ ನಾನು ಸಿನಿಮಾ ಗೆಲ್ಲಿಸ್ತಿದ್ದೆ ಯಾರೋ ಒಬ್ಬ ಬಂದು ಹೇಳಿ. ಇದು ಬಟ್ ಕ್ರಿಯೇಟಿವ್, ಒಬ್ಬ ಕತೆ, ಒಬ್ಬ ನಿರ್ದೇಶಕರು ಕತೆ ಬರೆದು ಶ್ರೇಯಸ್ಗೆ ಅಂತ ಕತೆ ಬರೆದು ಗೆಲ್ಲಿಸ್ಬೇಕು. ಸಿನಿಮಾ ಗೆದ್ರೇನೆ ಆಟ, ದುಡ್ಡು ಖರ್ಚು ಮಾಡಿದ್ರೆ ಸಿನಿಮಾ ಅಲ್ಲ. ಎಲ್ಲ ನೂರು ಕೋಟಿ ಇನ್ನೂರು ಕೋಟಿ ಆ ಥರ ಇದ್ರೆ ಎಲ್ಲರೂ ಸಿನಿಮಾ ಬಂದ್ಬಿಟ್ಟಿರು, ಅದನ್ನ ಸಿನಿಮಾ ಅಲ್ಲ. ಈಗ ನನ್ನ ಮಗ ಅವಾಗ ಯಾವಾಗ ಹೇಳ್ತಾರೆ, ಹಾ ನಮ್ಮಪ್ಪ ಖರ್ಚು ಮಾಡಲ್ಲ. ಖರ್ಚ ಈ ದುಡ್ಡನ್ನ ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂದ್ರೆ ನನಗೆ ಗೊತ್ತು ನನ್ನ ವ್ಯಾಲ್ಯೂ ಏನು ಅಂತ. ಯಾಕೆಂದ್ರೆ ನಾನು ಸುಳ್ಳು ಪಳ್ಳು ಹೇಳಲ್ಲ, ಲೈಫಲ್ಲಿ ಸುಳ್ಳು ಅನ್ನೋದು ಗೊತ್ತೇ ಇಲ್ಲ. ಈ ಫೀಲ್ಡ್ ನೋಡಿದಾಗ ನಂಗೆ ತುಂಬಾ ಹಳೆ ಲೋಗಳು ಒಂದು ಮೂರ್ನಾಲ್ಕು ಗ್ಯಾಪ್ನ ಬರ್ತದೆ. ಹ್ಞೂನ್ರಪ್ಪ,
ನಾನ್ ನಿಮಗ್ ಕೇಳ್ಬೇಕಾಗಿತ್ತ ಆ ಪ್ರಶ್ನೆ. ಛೆ, ಅವ್ರು ಯಾರು ಕರೆಕ್ಟ್ ಆಗಿ ಆನ್ಸರ್ ಮಾಡ್ಲಿಲ್ಲ ಸರ್.
ಹಾ ಹೇಳಿದೆ. ಈಗಿನ ಜನರೇಷನ್ ಅಲೋ ಇಲ್ಲ.
ಹಾ,
ಅಲೋ ಮಾಡಕ್ಕೇನಂದ್ರೆ ನಾನು ಆಟ ಓಡ್ತಿದ್ದೆ, ಇದು ನೋಡಿದಾಗ ಅವ್ರು ಹೇಳೋರು ಆಟೋ ಡ್ರೈವರ್ಗೆ ಎಂಟು ಕೊಡ್ತಾರೆ ಹೋಗೋ ನಾನು. ಇವತ್ತೆಲ್ಲ ಫೋನ್ ಮಾಡ್ತಾರೆ, ನಿನ್ ಮದುವೆ ಆಗಿ ಚೆನ್ನಾಗಿತ್ತು ಅಂತ. ಏನ್ ಮಾಡಿ ಇವಾಗ ಬನ್ನಿ ಅಂತ ಹೇಳ್ತೀನಿ, ನಾನು ಇದೆ ಅಂತ ಕೇಳ್ತೀನಿ. ಸುಮಾರು ಜನ ಹೇಳ್ತೀನಿ, ಇವತ್ತು ಎಷ್ಟೋ ಜನ ಹೇಳ್ತಾರೆ, ಮಂಜು ನೀವು ಬಿಟ್ಟಿದ್ರೆ ಆಯ್ತು ಅಂದ್ರೆ ಬಿಡ್ತಿದ್ರ, ನೀವೆಲ್ಲಿ ಬಿಡ್ತಿದ್ರು, ನಾನೇ ಬಿಡ್ತಿರ್ಲಿ ಬಿಡ್ತಿದ್ದೆ. ಇವತ್ತೆಲ್ಲ ಅಂತಾರೆ ಮಂಜು ಅವರೇ ಮಿಸ್ ಮಾಡ್ಕೊಂಡೆ ಅಂತ. ನೋಡಪ್ಪ ನಾನಂತೂ ಖಾಲಿದ್ದೀನಿ ಅಂತ ಹೇಳಿದೀನಿ. ಪಾಪ ನನ್ನ ಹೆಂಡತಿ ದೇವತೆ, ಆಯಮ್ಮ ಪಾಪ ನನ್ನ
ಈ ಲಾಸ್ಟಿಂಗ್ ಬೈಲೈನ್ ಏನ್ ಬೇಡಿತ್ತು, ಈಗ ಮ್ಯಾನೇಜ್ ಮಾಡ್ತಾ ಇರೋದು ಇದು.
ಇಲ್ಲ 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 ನನ್ನ ಹೆಂಡತಿ ಗೊತ್ತು. ನನ್ನ ಹೆಂಡತಿ ಏನಂತಾರೆ ಅಂದ್ರೆ, ರೀ ಏನಮ್ಮ ನಿಮ್ಗೆ ಇಬ್ರು ಮಕ್ಕಳವ್ರೆ, ಇವತ್ತು ಎಲ್ಲಾರು ಎಲ್ಲಾರು ಇದ್ದಾರೆ, ಇದ್ದೇ ಮದುವೆ ಹಾಗೆ ಆಯ್ತದೆ, ಒಂದ್ ಗಂಡು ಒಂದ್ ಹೆಣ್ಣು. ಹ್ಮ್ ರೀ ಯಾರು ಹೆಣ್ತವ್ರು ಕೊಡೋರು ಅಂದೆ. ಕೆ ಮಂಜು ಬ್ರ್ಯಾಂಡ್, ನೂರ್ ಜನ ಕೀ ನಿಂತ್ಕೋತಾರಪ್ಪ ಅಂದ. ಇದೇ ಮಾತಂದೆ, ಕೆ ಮಂಜು ಬ್ರ್ಯಾಂಡ್, ನೂರ್ ಜನ ಕ್ಯೂ ನಿಂತ್ಕೋತಾರೆ, ಗಂಡು ಮಗನ್ ಕೊಡಕ್ಕೆ ಮಗಳು ಕೊಡಕ್ಕೆ, ನೀನ್ ಎದುರು ಬೇಡ ಅಂದೆ. ನೀನ್ ಈ ತರಲೆ ಮಾತಾಡ್ ತರಲೆ ಮಾತಾಡು ಅಂತ ಹೇಳೋರು. ನನ್ನ ಮಗಳು ಇಟಾಲಿಗೆ ಹೋದ್ಲು. ಇಟಾಲಿಗೆ ಹೋದಾಗ ಯಾರೋ ಫ್ರೆಂಡ್ ಆದ್ರು, ಅವ್ರ ವೈಶ್ಯಾಸು, ಡ್ಯಾಡಿ ಈ ಥರ ಫ್ರೆಂಡ್ಸು, ನಾನು ಮದುವೆ ಮಾಡ್ಕೋಬೇಕು ಅಂತ ಅವ್ರು ಕೇಳೋರು. ಏನಂತೆ, ನಿನಗೆ ಇಷ್ಟ ಅಂದೆ, ಅವ್ರಿಗೂ ಇಷ್ಟ ಅಂದೆ. ಕರೆದೆ, ಏನಮ್ಮ ಅಂದೆ, ನಾವು ಗೌಡ್ರು ಮಾಂಸ ತಿನ್ನಿ ತಿನ್ನಲ್ಲ, ಶೆಟ್ರು ತಿಂತಿಲ್ಲ ಅಂದೆ. ತಿನ್ನಲ್ಲ ಸರ್, ತಿಂತೀನಿ ಅಂದ್ರೆ ಕರ್ಕೊಂಡು ಹೋಗ್ರಪ್ಪ ಅಂದೆ. ಅದ್ದೂರಿಯಾಗಿ ಅವ್ರಿಗೆ ಏನ್ ಬೇಕು ಅಚ್ಚುಕಟ್ಟಾಗಿ ಮದುವೆ ಮಾಡಿಕೊಟ್ಟೆ. ನಮ್ಮ ಮಗಳು ಹ್ಯಾಪಿ ಆಗಿದ್ದಾಳೆ, ಖುಷಿ. ಯಾಕಂದ್ರೆ ಇವತ್ತಿನ ಜನ್ರೇಷನ್ ಅವ್ರಿಗೆ ಗೊತ್ತಿದೆ, ನಾವು ಸುಮ್ಮನೆ ನಮ್ ನಮ್ಮ ಮರ್ಯಾದೆ ನಮ್ಮ ಯುಗೋಗೆಲ್ಲ ನಾವು ಮಾಡಬಾರ್ದು. ನನ್ಗಿಲ್ಲ ಬಂದಿರೋ ಡೈರೆಕ್ಟ್ರೆಲ್ಲ ತುಂಬಾ ಆತ್ಮೀಯರು, ನನಗೆಲ್ಲ ತಮ್ಮದಿರ್ ಸಮಾನ. ಇವರೆಲ್ಲ ಸಿನಿಮಾ ಮಾಡಕ್ ಶ್ರೇಯಸ್ಗೆ ನನ್ಗಾಸೆ. ಯಾಕಂದ್ರೆ ಎಲ್ಲ ಶ್ರೇಯಸ್ಗಿಂತ ಮಂಜೂರು ಪ್ರೀತಿಸ್ತಾರೆ ನನ್ನ, ನನಗಿಂತ ಶ್ರೇಯಸ್ನ ಹೆಚ್ಚು ಹೆಚ್ಚು ಪ್ರೀತಿಸ್ತಾರೆ. ಅವ್ನು ಮಾತಾಡ್ತಿದ್ದೆ ಯಾವ್ದೋ ಸ್ವಾಮೀಜಿ ತರ, ಯಾವ್ದೋ ಮಣಿ ಹಾಕೊಂಡ್ಬಿಟ್ಟೆ, ಯಾವಾಗ ಕಿತ್ತೆಸ್ತೀನೋ ಗೊತ್ತೈತಿಲ್ಲ, ಯಾವಾಗ ಮಣಿ ಹಾಕೊಂಡು ಯಾವ್ದೋ ನಾಮ ಇಕ್ಕೊಂಡು. ನಾನು ಅದು ಸ್ವಾಮೀಜಿಗೆ ಮಾಜು ನಾನು ಭಯ ಆಗ್ಬಿಟ್ಟಿದೆ ಅದು ಬೇರೆ. ಹಾ ಸ್ವಾಮೀಜಿ ಆಯ್ತಾನ,
ನಿಮ್ ಡೆಡ್ ಆಪೋಸಿಟ್ ಸರ್ ಅವರು.
ಇವರ ಅಪ್ಪ ಏನು ಬಿಟ್ಟಿಲ್ಲ, ಇವನೇನು ಮುಟ್ಟಿಲ್ಲ, ನಾನೇನ್ರಿ ಹೇಳಣ್ಣ.
ಆ ಆಡು ಮುಟ್ಟದ ಸೊಪ್ಪಿಲ್ಲ ಅವರಪ್ಪ, ಇವನೇನು ಮನೆ ಏನೋ ಸೊಪ್ಪು ಬಿಟ್ಬಿಟ್ಟು ಏನ್ ಮಾಡ್ತಿಲ್ಲ. ನಾನು ರವಿ ಬಾಸ್ ಒಂದೇ, ನಮ್ಮ ಬಾಸ್ ಆಕ್ಚುಲಿ ಬರ್ಬೇಕಾಯ್ತು ಹೈದ್ರಾಬಾದಲ್ಲಿ ರವಿ ಸರ್. ಯಾಕೆಂದ್ರೆ ನಾನು ರವಿ ಸರ್ ತುಂಬಾ ಗೌರವದಿಂದ ಪ್ರೀತಿಸ್ತೀನಿ. ಅವರು ನಮ್ಮ ಥರ ಸ್ಟ್ರೈಟ್ ಫಾರ್ವರ್ಡ್, ಮಕ್ಕದ ಮೇಲೆ ನೋಡ್ತೀವಿ ಹೋಗ್ತಾ ಹೇಳ್ತಾ ಇರ್ತಾರೆ. ನಾ ಯಾವ್ದೋ ಶೂಟಿಂಗ್ ಅಲ್ಲಿ ಅವರು ನನ್ನ ನನ್ನ ಇದಕ್ಕಿಂತ ಮುಂಚೆ ನಮ್ಮ ವಿಷ್ಣು ಸರ್, ವಿಷ್ಣು ಸರ್ ಏನ್ ಮಾಡೋರು ಅಂದ್ರೆ, ಅಯ್ಯ ಬಾರೋ ಇಲ್ಲಿನವರು. ಅವಾಗ ಸಿನಿಮಾ ಅನ್ನೋದು ಬೇರೆ ಇರ್ತಿತ್ತು ಬಿಡಿ, ತುಂಬಾ ಮಜಾ ಇರೋದು. ನಮ್ಮ ಬಾಬು ಗೊತ್ತಿರ್ತದೆ. ಕನ್ನಡಕ ಹಾಕೊಂಡ್ಬಿಡೋರು. ಕನ್ನಡಕ ಹಾಕೊಂಡವರು ಯಾರು ಗೊತ್ತಾಗ್ತಿರ್ಲಿಲ್ಲ. ಈ ನಮ್ಮ ಸಿಲ್ಕ್ ಸ್ಮಿತ ವಿಷ್ಣು ಸರ್ ಇರ್ತಾರೆ, ಕನ್ನಡ ಕನ್ನಡಕ ಹಾಕೊಂಡ್ಬಿಟ್ಟು ಸಿಲ್ಕ್ ಸ್ಮಿತ ಸುಮ್ಮನೆ ಅಂದವರು ವಿಷ್ಣು ಸರ್ ಕನ್ನಡಕ ಹಾಕೊಂಡವ್ರು. ಅವ್ರು ನನ್ನೇ ನೋಡ್ತಾ ಇರೋರು, ಎಲ್ಲಿದ್ದೀಯ ಅನ್ನೋರು. ಹಾಕೋಣ ಅಂದೆ, ನೀನು ಎಲ್ಲಿದ್ದೇಳ ನನ್ನ ಮಗ ನೀನ್ ಲೇ ಎಲ್ಲರೂ ಹೇಳೋರು. ನಾನು ಮಾಡಿದ್ದು ನಾಟ ಆಡ್ತೀರೋ ಅಂದ್ರು. ಅಂದ್ರೆ ನನ್ನನ್ನು ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ನಾನು ಅವ್ರ ಅಭಿಮಾನಿಯಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದೀನಿ ಅಂದ್ರೆ ಅದು ನನ್ನ ಯಾವುದು ಜನ್ಮ ಪೂರ್ವ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಸದಾ ಒಂದು ದಿನಕ್ಕೆ ಒಂದ್ಸತಿ ನೆನ್ಸ್ಕೊಳ್ತಾನೆ ಇರಲ್ಲ. ನನಗೊಂದೇ ಒಂದು ಆಸೆ, ಅವರು ಅಲ್ಲಿ ಇದಾದ ಅಂತ್ಯಕ್ರಿಯೆ ಆದ ಜಾಗನ ನಾನು ಬಾಯಿ ಬಿಟ್ಟು ಕೇಳಿದ್ದೀನಿ, ಸರ್ಕಾರ ಜಾಗ ಮಾಡಿಕೊಟ್ರೆ ನಾನೇ ಅದನ್ನ ಸಮಾಧಿ ಕಟ್ಟಿಸ್ತೀನಿ ಅಂತ. ಅದೆಲ್ಲೋ ನನಗೊಂದು ಕೊರಗಿದೆ. ಅಂತ ಮಹಾನ್ ಭಾವರು ಜೊತಿದ್ದರೆ ನನಗೆ ಒಂದು ಆನೆ ಬಲ, ಹತ್ತು ಆನೆ ಬಲ ಇದ್ದಂಗೆ ನಂಗೆ ಆ ಶಕ್ತಿ ಇತ್ತು, ನಮ್ಮ ಬಾಸಿಲ್ಲ ಅಂತ. ಅದೊಂದೇ ಒಂದೊಂದ್ಸತಿ ಕೊರಗ್ತೀನಿ, ಇನ್ ಬಿಟ್ರೆ ಲೈಫಲ್ಲಿ ಕೊರಗೋನ ನನಗೆ ಗೊತ್ತೇ ಇಲ್ಲ. ವಿಷ್ಣುಪ್ರಿಯಾಗ ಎಷ್ಟೋ ಸತಿ ಹೇಳ್ದ, ನನ್ನ ಹಾಕಿದ ನಂಬಿದ್ದ ಪ್ರೊಡ್ಯೂಸರ್ ಇನ್ನೊಬ್ರು ಬಂದು ಸರ್ ನಾನು ಮಾಡಾದ್ಮೇಲೆ ಮಾಡ್ಬಿಡಿ ಸರ್ ಅಂದ್ರು. ಯಾವುದು ರಾಣ ಅಂತ ಒಬ್ಬ ಸಿನಿಮಾ, ಸುಮಾರು ಒಂದು ಮೂರುವರೆ ನಾಲ್ಕು ಕೋಟಿ ಆಗ್ತಾ. ಅವನು ಸರ್ ಇದಾದ ಮಾಡ್ಬಿಡಿ ಕಾಮಾಕ್ಷಿ ಪಿಕ್ಚರ್ ಅಂತ. ಆದರೆ ಒಂದು ನಾನು ಕಿವಿ ಮಾತು ಹೇಳ್ತೀನಿ ನಿರ್ದೇಶಕರಿಗೆ, because ನನ್ನನ್ನು ಯಾರು ಏನು ಅನ್ಕೊಂಡು ತಪ್ಪೇನಿಲ್ಲ. ಒಬ್ಬ ನಿರ್ದೇಶಕ ಕ್ರಿಯೇಟರ್ ನಿನ್ನ ಫ್ರೀ ಮೈಂಡ್ ಇದ್ಕೊಂಡು ಕೆಲಸ ಮಾಡಬೇಕು. ನಿನ್ನ ನೋವುಗಳನ್ನ ತಂದು ಸಿನಿಮಾಕ್ಕೆ ಸಿನಿಮಾ ಗೆಲ್ಲಕ್ಕಾಗಲ್ಲ. ಇವತ್ತು ರಾಣ ಏನಾದ್ರು ಎಫೆಕ್ಟ್ ಆಗಿದೆ ಅಂದ್ರೆ ಆ ಥರ ಒಂದು ಕಾರ್ಯ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಒಂದೊಳ್ಳೆ ಸಿನಿಮಾ ಇವತ್ತು ಸ್ಟೆಂಟ್ ಏನು ಮಾಡ್ತಾರೆ ಶ್ರೇಯಸ್ ಅಂದ್ರೆ ನನಗೆ ಭಯ ಆಯ್ತದೆ, ಇರೋದಪ್ಪ ಮಗ ಏನು ಏನೇನು ಮಗ ಅಲ್ಲಿಂದ ಅಲ್ಲೇ ಇರ್ತಾನೆ ಹಿಂಗೆ ಇರ್ತಾನೆ, ನಾನು ಡೂಪ್ ಹಾಕೋದು ಎಷ್ಟೋ ಫೈಟ್ ಮಾಡಿ ಹೇಳ್ತೀನಿ. ಯಾಕಂದರೆ ಅವ್ರಿಗೆ ಸಿನಿಮಾ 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 ಈ ಥರ ನಾನು ಎಷ್ಟು ನೋಡಿದ್ದೆ, ಎಷ್ಟು ಅಣ್ಣ ಇಲ್ಲ ಅಣ್ಣ ಅಣ್ಣ ಈ ಥರ ಮಾಡೋಣ ಈ ಥರ ಮಾಡೋಣ. ಯಾಕಂದರೆ ಎಷ್ಟು ನಾನು ನಾಳೆ ರಾಜಾವಲಿ ಮಾಡಿದೆ, ಸಂತೋಷ್ ಮಾಡಿದೆ, ಪ್ರತಿಯೊಂದರಲ್ಲಿ ಇನ್ವಾಲ್ವ್ಮೆಂಟ್. ಆ ಇನ್ವಾಲ್ವ್ಮೆಂಟ್ನ ನಾನು ಶ್ರೇಯಸ್ ಕಂಡೆ. ಒಂದು ಸಿನಿಮಾನ ಪ್ರೀತಿಸೋದು ಒಬ್ಬ ನಿರ್ಮಾಪಕ ಎಷ್ಟು ಕಷ್ಟ ಬಂದು ದುಡ್ಡು ತಂದಾಗ್ತಾನೆ ಅಂದರೆ ಒಬ್ಬ ನಿರ್ದೇಶಕ ಪ್ರತಿ ಕ್ಷಣದಲ್ಲಿ ಯೋಚನೆ ಮಾಡಬೇಕು. ನಮ್ಮಲ್ಲಿ ಕೆಲವು ನಿರ್ದೇಶಕರು ಜವಾಬ್ದಾರಿ ಇಲ್ಲ, ತುಂಬ ನೋವಾಗುತ್ತೆ. ಕೆಲವರು ತುಂಬ ಕಷ್ಟ ಬೀಳ್ತಾರೆ. ಅದೇ ಸಕ್ಸಸ್ಸು ಫೇಲ್ಯೂರು ಅದು ನಮ್ಮ ಕೈಲಿಲ್ಲ, ಬ್ರಹ್ಮನ ಕೈಲಿದೆ, ದೇವ್ರು ಮಾಡ್ತಾನೆ. ಆದರೆ ತುಂಬ ನಾವು ಶ್ರಮ ಪಡಬೇಕು. ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ ಜನ. ನಮ್ಮ ನಿಜವಾಗ್ಲೂ ನಮ್ಗೆ ಒಳ್ಳೆ ಸಿನಿಮಾ ಮಾಡೋ ಕೈ ಬಿಡಲ್ಲ, ಅದು ಗ್ಯಾರಂಟಿ. ಯಾಕೆಂದ್ರೆ ಪ್ರೇಕ್ಷಕ ಬಂಧುಗಳು ನಮ್ಮನ್ನು ಯಾವತ್ತೂ ಬಿಟ್ಟಿಲ್ಲ. ಸ್ವಲ್ಪ ಇವಾಗ ಕಡಿಮೆ ಆಗ್ತಾದೆ, ಒಳ್ಳೇದಾಗಿ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಚಿತ್ರರಂಗದಲ್ಲಿ ಸುಮಾರು ಎಲ್ಲರ ಜೊತೆ ಆಲ್ಮೋಸ್ಟ್ ಆಲ್ ಕಲಾವಿದರ ಜೊತೆ ಕೆಲಸ ಮಾಡಿದ್ದೀನಿ, ಪ್ರೀತಿಯಿಂದ ಕೆಲಸ ಮಾಡಿದ್ದೀನಿ. ಕೆಲವರು ಮಂಜೂರು ಅಂದರೆ ನಮ್ಮಲ್ಲೂ ತುಂಬ ಜನ ಹೇಳಿದ್ ಮಾಡಲ್ಲ, ಮಾಡಿದ್ ಕೊಡಲ್ಲ, ತಪ್ಪಾಗುತ್ತೆ, ಇದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ. ಇದರಲ್ಲಿ ಗಿವ್ ಅಂಡ್ ಟೇಕ್ ಪಾಲಿಸಿ ಇರ್ತದೆ.
ತುಂಬ ಖುಷಿ ಆಯ್ತು ಇವತ್ತು. ನನ್ನ ಏನು ಟೆಕ್ನಿಷಿಯನ್ ಮೇಜರ್ ಬೇಕು ಅಂತ ಕೇಳಿದ್ರು. ಸರ್ ಯಾರು ಬರ್ತಾರೆ ಚೀಫ್ ಗೆಸ್ಟ್ ಅಂತ. ಯಾಕಪ್ಪ ಅಂದೆ. ನಮ್ಮ ಪಿ ಆರ್ ಒಗಳೆಲ್ಲ ನಮ್ಮವರು ಸರ್ ಸ್ಟಾರ್ ಇದ್ರೆ ಕರ್ಸಲ್ಲ ಅಂದೆ. ಯಾಕೆ ಸ್ಟಾರ್ ಅಂತೆ? ಸ್ಟಾರ್ ಬಂದಾಗ ಎಷ್ಟು ಬರೀ ಹೇಳ್ತಾರೆ. ಅದಾದ ಸರ್ ಈಗ ನಮ್ಮವರೇ ಕೆಲವರು, ನಿಮ್ದೇನು ಸರ್ ಮುಂದಿನೇನು ಸರ್ ಅಂತಾರೆ. ನಾವು ನಾವು ಕರ್ಕೊಂಬಂದ್ಬಿಟ್ಟು ಅವ್ರದ್ದು ಬೇರೆ ಕೇಳಕ್ಕೆ ಹೋಗ್ತಿಲ್ಲ. ಅದಕ್ಕೆ ಹೇಳಿದ್ರೆ ನಾನು ಯಾರು ಕರೆಯೋಣ. ನಮ್ಮ ರುಕ್ಮಿಣಿ ವಸಂತವರು ನಿಜವಾಗ್ಲೂ ಅವ್ರದ್ದು ಫಸ್ಟ್ ಪಾರ್ಟು ಸಪ್ತಸಾಗರದ ಆಚೆ ನಾನು ನೋವು ಫಿದಾ ಆಗ್ಬಿಟ್ಟೆ. ಏನು ಆಕ್ಟಿಂಗ್
ಅಲ್ಲ, ಏನೋ ಮಾಡಿದ್ರು.
ಈ ಸಿನಿಮಾ ಅದು ನಮಗೆ ಅವ್ರಿಗಿಬ್ಬರು ಅರ್ಥ ಆಯ್ತು. ಏನು ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಅದ್ಭುತ. ಒಂದು ಕಂಕನಾರ ಅಂತ ಏನು ಪರ್ಫಾರ್ಮ್ ಆ ಥರ ನಾನು ನಿಜವಾಗ್ಲೂ ಆಯಿತು. ನನಗೆ ದಯವಿಟ್ಟು ಅತಿ ಶೀಘ್ರದಲ್ಲಿ ಆ ಹೆಣ್ಮಗು ನಮ್ಮ ಬ್ಯಾನರ್ ಕೆಲಸ ಮಾಡೋಕೆ ನಾನು ಆಸೆ ಬೀಳ್ತೀನಿ. ಇಂಟ್ರೆಸ್ಟು, ಇನ್ವಾಲ್ವ್ಮೆಂಟು, ಆ ಡಿಶ್ ಇದಿದೆಯಲ್ಲ ಒಂದು ಏನು ಅವ್ರು ಡೆಡಿಕೇಟ್, ತುಂಬ ಖುಷಿ ಆಯ್ತು ನನಗೆ. Very good. ನನಗೆ ನಮ್ಮ ರಕ್ಷಿತ್ ತುಂಬ ಆತ್ಮೀಯರು. ಸಪ್ತಸಾಗರ ನೋಡ್ಬಿಟ್ಟು ಫಸ್ಟ್ ಹೇಳಿದೆ, ತುಂಬ ವೆರಿ ಗುಡ್ ಪಿಕ್ಚರ್, ತುಂಬ ಇಷ್ಟ ಆಯ್ತು ರಕ್ಷಿತ್ ಅಂತ. ಯಾಕೆ ನಾನು ಫೀಲ್ ಆಯಿತು. ಕೆಲವು ನನ್ನ ಕೆಲವು ಕಡೆ ಒಂದೆರಡು ಸತಿ ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಆ ಸಿನಿಮಾ ನೋಡಿ. ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ನೋಡಿದಾಗ ಬ್ರದರ್ ಸುಮಾರು ಅನ್ನಿಸ್ತುತ್ತೆ ಓಪನ್. ಆಮೇಲೆ ನಾನು ಓಪನ್, ನಮ್ಮ ಮಗ ಬೈತಾನೆ, ನೀನೆಲ್ಲರಿಗೂ ಹೆಂಗೆ ಹೇಳ್ತೆ, ಏಯ್ ನಾಟಕ ಆಡಿದ ಎಷ್ಟು ಇವತ್ತು ಒಂದು ಮೂರು ಅವರ್ ನಾಟಕ, ಬೆಳಿಗ್ಗೆ ಗೊತ್ತಾಗಲ್ಲ ರಿಸಲ್ಟು, ಬೆಳಿಗ್ಗೆ ರಿಸಲ್ಟ್ ಗೊತ್ತಾಗೋಯ್ತದೆ. ಅದರಿಂದ ಆ ಮಾಡಬಾರಿ ಡೈರೆಕ್ಟಾಗಿ ಹೇಳ್ತೀನಿ, ನಾನು ಸಿಕ್ದಾಗೆಲ್ಲ ಎಲ್ಲ ನಿರ್ದೇಶಕ ಹೇಳ್ತೀನಿ, ಅದೇ ಅಪ್ಪ ನೀನು ಕೈ ಮುಗಿತೀನಿ ಅದು ಕೇಳ್ಕೊಳ್ಳೋ, ನೀನು ಅವ್ರಿಗೆ ಮಾತು ಕೇಳಿ ನಿಮ್ಮ ಅಪ್ಪ ಹತ್ತು ಕೋಟಿ ಖರ್ಚು ಮಾಡಿ ಇಪ್ಪತ್ತು ಯಾರು ಅಂತ ಇದ್ರೆ ನಾನು ಮಗನ್ ಗೆಲ್ಲಿಸಿದ್ರೆ ಇವಾಗ ನೀನು ಮುಂದೆ ಚೆಕ್ ಬರ್ಕೊಟ್ಬಿಡ್ತೀನಿ, ಒಂದು ಹತ್ತು ಹದಿನೈದು ಕೋಟಿ ಕೊಟ್ಬಿಡ್ತೀನಿ, ಗೆಲ್ಸ್ಕೊಂಬಂದ್ಬಿಡು. ಅದರಿಂದ ಇನ್ನು ಅದು ಬಿಟ್ಬಿಟ್ಟು ನೀನು ಸ್ವಾಮೀಜಿ ಎಲ್ಲ ಕಂತ್ರ ಕಿತ್ತಾಕ್ಬಿಟ್ಟು ಚೌಡಿ ನಾಳೆ ಎಲ್ಲ ಬಂಡಿ ಮಕ್ಕಳನ್ನ ಕರ್ಕೊಂಡು ತೀರ್ಥ ಹೊಡ್ಸ್ಬಿಡ್ತೀನಿ.
ಅಲ್ಲ, ಅಲ್ಲಿ
ತೀರ್ಥ ಹೊಡ್ಸ್ಬಿಟ್ಟು ನಿನಗೆ ಬಿಟ್ಬಿಡು. ಇನ್ನ ಸಿನಿಮಾ ಹಿಟ್ಟಾಗುತ್ತೆ, don't worry. ನಮ್ಮಪ್ಪ ಸಿನಿಮಾ ಓಟರ್ ರಿಲೀಸ್ ಮಾಡಲ್ಲ, ನಮ್ಮಪ್ಪ ಸಿನಿಮಾ ಓಟರ್ ರಿಲೀಸ್ ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಆ ಸಿನಿಮಾ ರಿಲೀಸ್ ಮಾಡೋಣ ಗೊತ್ತೈತೆ, ಆ ಸಿನಿಮಾ ಗೆದ್ದೆ ಗೆದ್ದದೆ ಯಾವತ್ತಿದ್ರು. ಇದೇ ಸೇತು ಅಂತ ವಿಕ್ರಮ್, ತಮಿಳ್ ವಿಕ್ರಮ್ ಸೇತು ಅಂತ ಸಿನಿಮಾ ಮಾಡಿ ಆರು ವರ್ಷ ಪಕ್ಕದಲ್ಲಿ ಇಕ್ಕಿದ್ರು. ಆರು ವರ್ಷ, ಏಳು ಎಂಟು ವರ್ಷ ನೋಡಿದವರೆಲ್ಲ ಯಾರು ನೋಡಿರ್ಲಿಲ್ಲ. ಬಂತು ಆಚೆ ಅನ್ಬಿಲೀವಲ್ ಹಿಟ್. ಅದರಿಂದ is very good cinema, ತುಂಬ ಅದ್ಭುತವಾದ ಸಿನಿಮಾ. ನನಗೆ ಕಾಸು ಬರ್ತದೆ, ತಗೊಳ್ತೀನಿ. Great director V K Prakash. ಅವನೊಂದು ಫ್ರೇಮ್ ನೋಡಿದಾಗ ಖುಷಿ ಆಗ್ತದೆ. ಇವತ್ತು ಏಂತಕ್ಕೆ ಈ ಸಿನಿಮಾ ಅಂದರೆ, ಇದು ಇವತ್ತಿನ ದಿನ ಹೊಡೆದಾಟ ಬಡದಾಟ ಎಲ್ಲರ ಆಕ್ಷನ್ ಸಿನಿಮಾ ಮಾಡೋದ್ರಲ್ಲಿ ಇದು ಪ್ಯೂರ್ ಲವ್ ವಿತ್ ಆಕ್ಷನ್ ಇದೆ, ಮನಸ್ಸು ನಾಟುತ್ತೆ. ಇದರಲ್ಲಿ ನಾನು ಒಂದು ವಿಶೇಷವಾಗಿ ಲಾಸ್ಟ್ ಬಿಫೋರ್ ರಿಲೀಸ್ ಒಂದಿನ ಶೋ ಹಾಕ್ತೀನಿ. ಯಾರಿಗೆ ಅಂದರೆ ನಿಜವಾದ ಪ್ರೇಮಿಗಳಿಗೆ ಕರೆದು ಎಷ್ಟು ಜನ ಬರ್ತಾರೆ ಅಷ್ಟು ಶೋ ತೋರಿಸ್ತೀನಿ. ನಿಮ್ಗೆ ಇಷ್ಟ ಬಂದಿದ್ದು ಬರೀಬೇಕು ಅಂತ ಹೇಳಿ. ನಾನು ಸಿನಿಮಾ ಪಾಸಿಟಿವ್ ಬರೀ ನೆಗೆಟಿವ್ ನನ್ನ ಲೈಫಲ್ಲಿ ಕೇಳಲ್ಲ. ನಾನು ಹಣೆ ಬಾರ ಬರ್ದಿರೋದು ಬ್ರಹ್ಮ, ಯಾರು ಬರೆಯಲ್ಲ. ಆದರೆ ಒಂದೇ ಒಂದು ಈ ಸಿನಿಮಾ ತೋರಿಸ್ತೀನಿ. ಪ್ರೀತಿಸೋ ಹುಡುಗರು ಹುಡುಗಿರು ನಿಜವಾದ ಪ್ರೀತಿ ನೀವು ಯಾರು ಮಾಡಿದ್ರೆ ಈ ಸಿನಿಮಾ ಬಂದು ಫಸ್ಟ್ ಒಂದಿನ ಮುಂಚೆ ತೋರಿಸ್ತೀನಿ ಅಂತ ನಾನು ಅನೌನ್ಸ್ ಕೊಡ್ತೀನಿ. ಎಷ್ಟು ಜನ ಬಂದು ನೋಡುದು. ಅದಕ್ಕಿಂತ ಅದಕ್ಕಿಂತ ಒಂದು ವರ್ಷ ಮುಂಚೆ ನಮ್ಮ ಯೂತ್, ನಮ್ಮ ನಿರ್ದೇಶಕರು, ನಮ್ಮ ಈ ಏನು ಹೊಸ ನಿರ್ದೇಶಕರಿದ್ದಾರೆ, ಎಲ್ಲ ನಿರ್ದೇಶಕರು ಹಳ ನಿರ್ದೇಶಕರಿಗೆ ಈ ಸಿನಿಮಾ ತೋರಿಸ್ತೀನಿ.
ಸಿನಿಮಾ ತೋರಿಸಿ ನಮ್ಮ ಇವತ್ತಿನ ಜನರೇಷನ್ ಹುಡುಗರಿಗೆ ದಯವಿಟ್ಟು ಪ್ರೋತ್ಸಾಹ ಕೊಡಬೇಕು. ಇವತ್ತು ಯಾವ ಹುಡುಗರು ಬಂದವರು ಎಲ್ಲ ಹುಡುಗರಿಗೂ ದಯವಿಟ್ಟು ಪ್ರೋತ್ಸಾಹ ಕೊಟ್ಟು, ಒಬ್ಬೊಬ್ರು ಸೀನಿಯರ್ ಸೀನಿಯರ್ ಬಿಡಿ, ಅವರೆಲ್ಲ ಬೆಳೆದಿದ್ದಾರೆ, ಅವ್ರಿಗೆಲ್ಲ ನೀವು ಬೆಳೆಸಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ. ನೀವು ಈ ಹುಡುಗ ಬರುವಂಥ ಹುಡುಗರಿಗೆ ಪ್ರೋತ್ಸಾಹ ಕೊಟ್ಟು ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ. ನಾನು ಇನ್ನು ಮುಂದೆ ಇದನ್ನ ಮಾರ್ಚ್ ಶಿವರಾತ್ರಿ ಹಬ್ಬಕ್ಕೆ ಬಿಡೋಣ ಅನ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಶ್ರೇಯಸ್ ಬರ್ತಡೆ ಏಪ್ರಿಲ್ ಫಿಫ್ತು, ಅವತ್ತು ಪಿಕ್ಚರ್ ರಿಲೀಸ್ ಮಾಡೇ ಮಾಡ್ತೀನಿ. ಯಾವುದೇ ಸಿನಿಮಾ ಬರಲಿ, ಯಾರೇ ಬರಲಿ, ನಾನು ಬಂಡೆ ತರ ಗುದ್ದೇ ಗುತ್ತೀನಿ, ತಲೆ ಕೆಡಿಸ್ಕೊಳ್ಳ, ಸಿನಿಮಾ ಗೆದ್ದೇ ಗೆಲ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಇರ್ತದೆ. Thank you, ಧನ್ಯವಾದಗಳು.